Dharwad ತಾಲೂಕಿನ ತಡಕೋಡ ಗ್ರಾಮದ ಸದ್ದಾಂ ಹುಸೇನ್ ಎಂಬ ಮುಸ್ಲಿಂ ಯುವಕ ಅಯೋಧ್ಯೆ ರಾಮ ಮಂದಿರದ ಮೇಲೆ ಹಸಿರು ಬಾವುಟ ಹಾಕಿ ಎಡಿಟ್ ಮಾಡಿದ ಪ್ರಕರಣ ತಣ್ಣಗಾಗಿಲ್ಲ. ಅದೇ ಫೋಟೋದ ಮೇಲೆ ಓವೈಸಿ ಫೋಟೋ ಹಾಕಿ ಇದು ಇಸ್ಲಾಮಿಕ್ ಪವರ್ ಎಂಬ ಫೋಟೋವನ್ನು ತನ್ನ ವಾಟ್ಸಪ್ ಸ್ಟೇಟಸ್ ಇಟ್ಟುಕೊಂಡಿದ್ದ. ಇದರಿಂದ ಕೆರಳಿದ್ದ ಶ್ರೀರಾಮಸೇನೆ ಕಾರ್ಯಕರ್ತರು ಜನವರಿ ಮೂವತ್ತರಂದು ಆತನ ಮನೆಗೆ ಹೋಗಲು ನಿರ್ಧರಿಸಿದ್ರು. ಈ ಹೇಳಿಕೆಗೆ ಸಂಬಂಧಿಸಿದಂತೆ ಶ್ರೀರಾಮಸೇನೆ ಮುಖಂಡ ಗಂಗಾಧರ ಕುಲಕರ್ಣಿಗೆ ಡಿಎಸ್ಪಿ ಕಚೇರಿಗೆ ಹಾಜರಾಗುವಂತೆ ನೋಟಿಸ್ ಜಾರಿ ಮಾಡಲಾಗಿತ್ತು. ಗರಗ್ ಠಾಣೆಯಿಂದ ಬಂದ ನೋಟಿಸ್ ಹಿನ್ನೆಲೆಯಲ್ಲಿ ಶ್ರೀರಾಮಸೇನೆ ಮುಖಂಡ ಗಂಗಾಧರ್ ಕುಲಕರ್ಣಿ ಇಂದು ಧಾರವಾಡದ ಡಿಎಸ್ಪಿ ಕಚೇರಿಗೆ ವಿಚಾರಣೆಗೆ ಹಾಜರಾಗಿದ್ದಾರೆ. ಗಂಗಾಧರ್ ಕುಲಕರ್ಣಿ ಪ್ರಚೋದನಾಕಾರಿ ಹೇಳಿಕೆ ನೀಡಿದ್ದಾರೆಂದು ನೋಟಿಸ್ ಜಾರಿ ಮಾಡಿ ವಿಚಾರಣೆಗೆ ಹಾಜರಾಗುವಂತೆ ಪೊಲೀಸ್ ಇಲಾಖೆ ಸೂಚಿಸಿತ್ತು. ಈಗ ಪರಿಸ್ಥಿತಿ ಎಲ್ಲವೂ ಹತೋಟಿಗೆ ಬಂದಿದೆ. ತಡಕೋಡ ಗ್ರಾಮಕ್ಕೆ ಭೇಟಿ ಕೊಡುವುದನ್ನು ಕೈಬಿಡಿ ಎಂದು ಪೊಲೀಸರು ಗಂಗಾಧರ ಕುಲಕರ್ಣಿ ಅವರಿಗೆ ಸೂಚನೆ ನೀಡಿದ್ದಾರೆ. ಸದ್ಯ ತಡಕೋಡದಲ್ಲಿ ವಾತಾವರಣ ತಿಳಿಯಾಗಿದೆ. ಮುಂದೆಯೂ ಯಾವುದೇ ಗಲಾಟೆಯುಂಟಾಗದಂತೆ ಕ್ರಮ ವಹಿಸಲಾಗಿದೆ. ಶ್ರೀರಾಮಸೇನೆ ಕಾರ್ಯಕರ್ತರು ಕೂಡ ಸದ್ಯಕ್ಕೆ ತಡಕೋಡ ಗ್ರಾಮಕ್ಕೆ ಭೇಟಿ ಕೊಡುವುದನ್ನು ತಾತ್ಕಾಲಿಕವಾಗಿ ಕೈಬಿಟ್ಟಿದ್ದಾರೆ. Nine live news, Dharwad.